ಮುಖ್ಯಮಂತ್ರಿಗಳು ದಿಟ್ಟ ಕ್ರಮವನ್ನ ಕೈಗೊಳ್ಳಬೇಕು. ಅವರು ಒಬ್ಬ ಹಿಂದೂ, ಹಿಂದೂ ಪುಣ್ಯಕ್ಷೇತ್ರಗಳ ಮೇಲೆ ಈ ರೀತಿ ಕೆಟ್ಟ ಕುತಂತ್ರ ನಡೀತಾ ಇದೆ ಅಂದಮೇಲೆ ಅಂಥವರನ್ನ ನಿರ್ನಾಮ ಮಾಡ್ತಕ್ಕಂಥದ್ದು ಅವರ ಧರ್ಮ ಸರ್.
ಯಾರಿಗೆ ಯಾರಿಗೆ ಶಿಕ್ಷೆ ಕೊಟ್ಟಿದ್ದೀರಾ ಇದುವರೆಗೂ? ಇದುವರೆಗೂ ಯಾರ್ಯಾರಿಗೆ ಶಿಕ್ಷೆ ಕೊಡ್ತಾ ಇದ್ದೀರಾ ನೀವು? ಅದನ್ನ ಹೇಳಿ ನನಗೆ ಫಸ್ಟ್. ಇಂಥ ಎಸ್ ಐ ಟಿ ವಹಿಸಿದ್ದೆ, ಇಂಥವ್ರಿಗೆ ನಾವು ಶಿಕ್ಷೆನ ಇದು ಮಾಡಿದ್ದೀವಿ, ಅವ್ರ ಕಾನೂನು ಪ್ರಕಾರವಾಗಿ ಅವ್ರಿಗೆ ಶಿಕ್ಷೆ ಆಗಿದೆ ಅಂತ ಯಾವ್ದಾದ್ರು ತೋರಿಸಿ ಸರ್ ನನಗೆ. ಅವಾಗ ನಾವು ಎಲ್ಲಾದ್ರ ಬಗ್ಗೆ ಗೌರವ ಬರುತ್ತೆ.
ತಿಮರೋಡಿ ಅವ್ರನ್ನ ಬಂಧಿಸಿದ್ದಾರೆ, ಆಮೇಲೆ ಗಿರೀಶ್ ಮಟ್ಟಣ್ಣವರ್ ಅವ್ರ ಬಗ್ಗೆ ಮತ್ತೆ ಫೋರ್ಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಗಿರಿ ಸರ್ಕಾರ ಎಲ್ಲಾರು ಅವ್ರ ಬಗ್ಗೆ ಏನಾದ್ರು ಒತ್ತಡ ಹಾಕಿದ್ಯಾ ಅಂತೇಳಿ ಹಾಕಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಸಪೋರ್ಟ್ ಮಾಡ್ತಾ ಇದೆಯಾ?
ಇವ್ರಿಗೆಲ್ಲ ಏನ್ ಕಾನೂನಲ್ಲಿ ಏನ್ ಶಿಕ್ಷೆ ಕೊಡ್ಬೇಕು ಅನ್ನೋದು ಫಸ್ಟ್ ಆಗ್ಬೇಕು. ಆ ಮ್ಯಾಜಿಕ್ ಅಜ್ಜಿ ಬೇರೆ ಇದೆಯಲ್ಲ, ಆ ಮ್ಯಾಜಿಕ್ ಅಜ್ಜಿನ ಮಾತ್ರ ಖಂಡಿತ ಬಿಡಬಾರ್ದು. ಇವೆಲ್ಲ ಇಷ್ಟಿನ ತನಕ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ಕೊಂಡು ಸ್ವಾ ದೇವ್ ದೇವ್ರು ಇಲ್ಲ ಅಂತ ಹೇಳ್ಕೊಂಡು ನಮ್ಮ ಮಕ್ಕಳೆಲ್ಲ ಮಾಡಿ ಫಸ್ಟ್ ಸಮೀರ್ನ ಅರೆಸ್ಟ್ ಮಾಡ್ಬೇಕು.
ಒಂದ್ ಯಾವಾದ್ರೂ ದೊಡ್ಡ ಜಾಗಕ್ಕೆ ನಾವು ಧಾರ್ಮಿಕ ಸ್ಥಳಕ್ಕೆ ಕೈ ಹಾಕ್ಬೇಕಾದ್ರ ನಮ್ಮ ಕೈಯಲ್ಲಿ ಏನಾದ್ರು ಪ್ರೂಫ್ ಇದ್ರೆ ನಾವು ಮಾಡಕ್ ಹೋಗ್ಬೇಕು. ಇಲ್ಲಕರ ಅಂತದಕ್ಕೆಲ್ಲ ನಾವು ಕೈ ಹಾಕಕ್ ಹೋಗ್ಬಾರ್ದು. ಅದೇನೋ ಅಂತಾರಲ್ಲ, ನಮ್ಮ ನದಿ ಮೂಲ ಋಷಿ ಮೂಲ ಅಂತೇಳಿ, ಅದು ತೆಗಿಬೇಕಾದ್ರೆ ಭಾಳ ಯೋಗ್ಯತೆ ಬೇಕು. ಆಯ್ತು, ಇನ್ನೊಂದು ಅಂತ ದೊಡ್ಡ ಸ್ಥಳ ಬೆಳೆದ ಕುಂತದಪ್ಪ ಅಂತ ಹೇಳಿದ್ರ ಅದಕ್ಕೆ ನಾವು ಸಹಕಾರ ಮಾಡ್ಬೇಕೇ ವಿನ ಅದಕ್ಕೆ ತುಕುಡಿ ತುಕುಡಿ ಮಾಡಬಾರ್ದು.
ಎಸ್ ಐ ಟಿ ಮಾಡೋದು ಏನಿತ್ತು ಅದಕ್ಕೆ? ಎಸ್ ಐ ಟಿ ಮಾಡ್ಲೇಬಾರ್ದಾಯ್ತು. ಅವನು ಹಿಡ್ಕೊ ಬಂದು ಬುರುಡೆ ತಂದಲ್ಲ ಅವ್ರು, ಬುರುಡೆನೆ ಫಸ್ಟ್ ಚೆಕ್ ಮಾಡ್ಬೇಕಾಯ್ತು ಅವರು. ಎಲ್ಲಿಂದ ತಂದಪ್ಪ ಬುರುಡೆ ಅಂತ ಅವ್ರು ಯಾರು ಚೆಕ್ ಮಾಡಿದ್ರ? ಚೆಕ್ ಮಾಡ್ಲೇ ಇಲ್ವಲ್ಲ.
ಈಗ ಧರ್ಮಸ್ಥಳದಲ್ಲಿ ನಡೆದಂತ ವಿಚಾರ, ಒಬ್ಬ ದೂರುದಾರ ಮುಂದೆ ಬಂದಿದ್ದ, ಆದ್ರೆ ಈಗ ಆತನೇ ಒಪ್ಕೊಂಡಿದ್ದಾನೆ, ತಾನು ಹೇಳಿದ್ದು ಸುಳ್ಳು ಸಾಕ್ಷಿ ಅಂತ. ಆತನ ಬಂಧನ ಕೂಡ ಮಾಡಿದೆ ಎಸ್ ಐ ಟಿ. ಏನ್ ಹೇಳ್ತೀರಾ?
ಬಂಧನ ಮಾಡಿದೆ, ಇನ್ನು ಅವ್ನ್ ಕಾಣದ ಕೈಗಳು ಹಿಂದೆ ಇದೆ, ಹೌದಲ್ವಾ? ಈಗ ಮೆಟ್ಟಣ್ಣ, ಸಮೀರು, ಆಮೇಲೆ ಇವನು ಅವನ್ ಮೆಟೋ, ಅವನು ಇನ್ನೊಬ್ಬ ಇದಾರಲ್ಲ, ಅವನ ಹೆಸರೇನಪ್ಪ, ಅವನು ತಿಮರೋಡಿ ಅವರು ಆಗಿದೆ. ಇವ್ರಿಗೆಲ್ಲ ಏನ್ ಕಾನೂನಲ್ಲಿ ಏನ್ ಶಿಕ್ಷೆ ಕೊಡ್ಬೇಕು ಅನ್ನೋದು ಫಸ್ಟ್ ಆಗ್ಬೇಕು. ಆ ಮ್ಯಾಜಿಕ್ ಅಜ್ಜಿ ಬೇರೆ ಇದೆಯಲ್ಲ, ಆ ಮ್ಯಾಜಿಕ್ ಅಜ್ಜಿನ ಮಾತ್ರ ಖಂಡಿತ ಬಿಡಬಾರ್ದು. ಇವೆಲ್ಲ ಇಷ್ಟಿನ ತನಕ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ಕೊಂಡು ಸ್ವಾ ದೇವ್ ದೇವ್ರು ಇಲ್ಲ ಅಂತ ಹೇಳ್ಕೊಂಡು ನಮ್ಮ ಮಕ್ಕಳೆಲ್ಲ ಮಾಡಿ ಫಸ್ಟ್ ಸಮೀರ್ನ ಅರೆಸ್ಟ್ ಮಾಡ್ಬೇಕು. ಅವನಿಂದ ಎಲ್ಲ ತಿರ್ಚಿ ಇದನ್ನೆಲ್ಲ ವಿಡಿಯೋ ಮಾಡಿ ಎಲ್ಲರಿಗೂ ಪಬ್ಲಿಕ್ ಮಾಡಿದ್ರೆ ಅವ್ನು ಅವ್ನು ಫಸ್ಟ್ ಗಲ್ಲಿಗೇರಿಸ್ಬೇಕು ಅಂತ ನಮ್ಮ ಒತ್ತಾಯ. ಫಸ್ಟ್ ಅವ್ನು ಬಿಡಬಾರ್ದು. ಇನ್ನೊಂದ್ಸರಿ ಹಿಂದಿನ ದೇವಸ್ಥಾನಕ್ಕೆ ಹೋಗ್ತಾನೆ. ಇದು ಧರ್ಮಸ್ಥಳ ಈಗ ಇದಾಯ್ತು, ತಿರುಪತಿ ತಿಮ್ಮಪ್ಪಂದಾಯ್ತು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆಯ್ತು, ಈಗ ಧರ್ಮಸ್ಥಳಕ್ಕೆ ಬಂದಿದ್ದಾರೆ ಇವರೆಲ್ಲ. ಕಾಣದ ಕೈಗಳು ಹಿಂದೆ ಇದೆ.
ಧರ್ಮನ ಟಾರ್ಗೆಟ್ ಮಾಡಿ ದೇವಸ್ಥಾನಗಳ ಮೇಲೆ ಟಾರ್ಗೆಟ್ ಮಾಡಿ ಈ ರೀತಿ ಮಾಡ್ತಾ ಇದ್ರೆ ಅಂತ?
ಹೌದು, ಖಂಡಿತ. ಇದು ಇದೊಂದು ಶೆಂಡ ಷಡ್ಯಂತ್ರ ಇದೆ. ಇದು ಹಿಂದಗಡೆ ಕಾಣದ ಕೈಗಳವೆ, ಬೇಜಾನಿದಾವೆ. ಅದನ್ನೆಲ್ಲ ಎಸ್ ಐ ಟಿ ಅವರು ಫಸ್ಟ್ ತನಿಖೆ ಮಾಡ್ಬೇಕು.
ಈಗ ಸರ್ಕಾರ ಈ ವಿಚಾರವಾಗಿ ಏನು ಎಸ್ ಐ ಟಿ ರಚನೆ ಮಾಡ್ತು, ಈ ಒಂದು ನಿಲುವು ಸರಿನೋ ತಪ್ಪಂತ?
ತಪ್ಪು ಸರ್. ಯಾಕೆ ಮಾಡ್ಬೇಕಾಯ್ತು ಎಸ್ ಐ ಟಿನ?
ಹ್ಮ್ ಹ್ಮ್
ಮಾಡೋ ಅವಶ್ಯಕತೆ, ಅವನು ಬುಲ್ಡೆದಾರಿ ನಂಬ್ಕೊಂಡು ಮಾಡಿದ್ರಲ್ಲ ಎಸ್ ಐ ಟಿನ, ಮಾಡೋ ಅವಶ್ಯಕತೆ ಏನಿತ್ತು?
ಹ್ಮ್ ಈಗ ಈ ವಿಚಾರದಲ್ಲಿ ಈಗ ಸು- ಸತ್ಯನೋ ಸುಳ್ಳು ಅಂತ ಗೊತ್ತಾಗೋಸ್ಕರ ಮಾಡಿರುವಂತದ್ದು.
ಅದೇ ಅದೇ
ಆ, ಈಗ ಈಗ ಸುಳ್ಳು ಅಂತ ಪ್ರೂವ್ ಆಗಿರೋದು ಅದೇ ಎಸ್ ಐ ಟಿ ತಾನೆ ಸರ್?
ಅದನ್ನ ಫಸ್ಟ್ ಹೌದು ಸರ್, ಅವ್ರ ಬಗ್ಗೆ ನಾನು ಇದು ಹೇಳ್ತಾ ಇಲ್ಲ, ಎಸ್ ಐ ಟಿನ ಇವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಫಸ್ಟ್ ಎಸ್ ಐ ಟಿ ಮಾಡಿದ್ದೇ ತಪ್ಪು.
ಎಸ್ ಐ ಟಿ ಮಾಡಬಾರ್ದಿತ್ತು ಅಂತ.
ಹೌದು, ದರ್ ಇದರಲ್ಲಿ ದಕ್ಷಿಣ ಕನ್ನಡದಲ್ಲಿ ಇವರು ಎಸ್ ಪಿ ಇದ್ರಲ್ಲ, ಅವರು ಒಳ್ಳೆ ಆಫೀಸರ್ ತಾನೆ, ಅವ್ರ ಹತ್ರನೇ ತನಿಖೆ ಮಾಡ್ಬೋದಾಗಿತ್ತಲ್ಲ.
ಹ್ಮ್ ಓಕೆ
ಫಸ್ಟ್ ಅವ್ನ ಅರೆಸ್ಟ್ ಮಾಡ್ಬಿಟ್ಟು ಮಾಡಿದ್ರೆ ಇಷ್ಟೊಂಥರ ಗುಂಡಿಯಾಗಿ ಅವಶ್ಯಕತೆ ಇತ್ತಾ?
ಸರ್, ಈಗ ಜಿಲ್ಲಾಡಳಿತದ ಮೇಲೆ ಒಂದು ಅಪವಾದ ಇತ್ತು ಈ ವಿಚಾರವಾಗಿ, ಜಿಲ್ಲಾಡಳಿತ ಕೂಡ ಅಂದ್ರೆ ಶಾಮೀಲಾಗಿದೆ, ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಮತ್ತೊಂದು ಅಂತ. ಆ ವಿಚಾರವಾಗಿನೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ನಿಯೋಜನೆ ಮಾಡಿದ್ದು.
ಹೌದು ಸರ್, ಮಾಡಿದ ತಪ್ಪು ಅಂತ ನಾನು ಇವಾಗ ಮಾಡಿದ್ದೇ ದೊಡ್ಡ ತಪ್ಪು.
ಹ್ಮ್ ಓಕೆ, ಸರ್ಕಾರ ಮಾಡಬಾರ್ದಿತ್ತು ಅಂತ ನೀವು ಹೇಳ್ತಾ ಇದ್ದೀರಿ.
ಆಫೀಸರ್ ಬಗ್ಗೆ ತಪ್ಪು ಹೇಳ್ತಾ ಇಲ್ಲ, ಆಫೀಸರ್ ತುಂಬಾ ಒಳ್ಳೆಯವರು, ಮಾಡಬಾರ್ದಾಗಿತ್ತು. ಬೇಕಾಗಿದ್ರೆ ಮಸೀದಿಗೊಂದು ಮಾಡ್ತಾರೆ, ಅವಾಗ ಮಾಡ್ತಾರ ತನಿಖೆನ?
ಸರ್ ಮೊಬೈಲ್.
ಒಂದು ಚರ್ಚಿಗೊಂದ್ಗೋಸ್ಕರ ಮಾಡ್ತಾರೆ, ಅವಾಗ ಮಾಡ್ತಾರ ಇವರು?
ಹ್ಮ್ ಹ್ಮ್
ಹೇಳಿ ನೋಡೋಣ. ಹಿಂದೂನೇ ಟಾರ್ಗೆಟ್ ಮಾಡ್ತಾವ್ರಲ್ಲ ಯಾಕೆ?
ಹ್ಮ್ ಹ್ಮ್
ಹೋಗ್ಲಿ, ಅಕಸ್ಮಾತ್ ಒಂದು ಮಸೀದಿ ನಾವು ಏನಾರ ಕೆಡ್ಕೊ ಇದಾಯ್ತು ಅಂತ ಅಂತ ಕಂಪ್ಲೇಂಟ್ ಕೊಟ್ವಿ ಅಂತ ಇಟ್ಕೊಳ್ಳಿ, ಅದನ್ನೇನಾರ ಇವ್ರು ಎಸ್ ಐ ಟಿ ತನಿಖೆ ಮಾಡ್ತಾರ ಸರ್ಕಾರ?
ಹ್ಮ್ ಹ್ಮ್
ಬರೀ ಹಿಂದುತ್ವಕ್ಕೆ ಮಾತ್ರ ಮಾಡ್ತಾರಲ್ಲ ಯಾಕೆ?
ಓಕೆ ಹ್ಮ್
ಹಿಂದೂಗಳೇನಾರ ಸ್ಟ್ರೈಕ್ ಮಾಡ್ತು ಅಂದ್ರೆ ನಮ್ಮವರು ಒಬ್ಬ ಇಮ್ಮಿಡಿಯೇಟ್ಲಿ ಅರೆಸ್ಟ್ ಮಾಡ್ತಾರೆ, ಇವ್ರನ್ನ ಯಾಕೆ ಮಾಡ್ತಾ ಇಲ್ಲ? ಇವ್ರಿಗೆ ಯಾಕೆ ಬೇಲ್ ಕೊಡ್ತಾರೆ ಎಲ್ಲಾರ್ಗು ಇಮ್ಮಿಡಿಯೇಟ್ಲಿ?
ಓಕೆ
ಇವ್ರಿಗೆ ಹೆಂಗ್ ಬೇಲ್ ಸಿಕ್ಕತ್ತೆ? ನಮ್ಗೆ ಯಾಕೆ ಬೇಲ್ ಸಿಕ್ಕಲ್ಲ?
ರೈಟ್.
ನಮ್ಗೆ ಆಕ್ರೋಶ ಇರಲ್ವಾ? ನಮ್ ದೇವಸ್ಥಾನ ಇದ್ ಮಾಡಕ್ ನಮ್ಗೆ ಅಭಿಮಾನ ಇರಲ್ವಾ?
ಹ್ಮ್
ನಾವ್ ಇಷ್ಟಿನ ತಕ ಇದ್ದಿದ್ದೇ ದೊಡ್ಡ ತಪ್ಪು.
ಹ್ಮ್ ಹ್ಮ್
ಇಷ್ಟೊತ್ತಿ ರೊಚ್ಚ ಕೇಳ್ಬೇಕಾಯ್ತು. ಏನಕ್ಕೆ ಅಂದ್ರೆ ಒಂದು ಸತ್ಯ ಬೈಲ್ ಬರ್ಲಿ ಅಂತ ನಾವು ಇಷ್ಟಿನ ತಕ ಕಾಯ್ದ್ವಿ.
ಹ್ಮ್
ಇನ್ಮೇಲೆ ಹಂಗ್ ಕಾಯ್ಕೊಂಡ್ ಕುಂತ್ಕೊಳಕ್ ಆಗಲ್ಲ ಆ ಉದ್ದೇಶದಿಂದ.
ಓಕೆ. ಹ್ಮ್ ಈಗ ಈ ಈ ರೀತಿಯಾಗಿ ಸುಳ್ಳು ಸಾಕ್ಷಿಗಳೆಲ್ಲ ಮುಂದೆ ಬರ್ತಾರಲ್ಲ, ಹಾಗೇನೆ ಒಂದಷ್ಟು ಜನ ಏನು ಸೋಷಿಯಲ್ ಮೀಡಿಯಾ ಇರ್ಬೋದು, ಹಾಗೇನೆ ಸಂಘ ಸಂಸ್ಥೆಗಳು ಅಂದ್ರೆ ಒಂದಷ್ಟು ಸಂಘಟನೆಗಳು ಕೂಡ ಮುಂದೆ ಬರ್ತವೆ ಹೋರಾಟಕ್ಕೆ. ಬಟ್ ಎಲ್ಲೋ ಒಂದ್ ಕಡೆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅನ್ನುವಂತ ಒಳ್ಳೆ ದೃಷ್ಟಿಯಿಂದನೂ ಕೆಲವರು ಮುಂದೆ ಬರುವಂತ ಸಾಧ್ಯತೆ ಕೂಡ ಇದೆ. ಆದ್ರೆ ಈ ಒಳ್ಳೆ ಮತ್ತೆ ಕೆಟ್ಟದ್ರ ನಡುವಿನ ವ್ಯತ್ಯಾಸಗಳು, ಹಾಗೇನೆ ಅವರಿಬ್ಬರ ಅವ್ರು ಆ ಇಬ್- ಆ ಎರಡು ವರ್ಗಗಳ ನಡುವಿನ ವ್ಯತ್ಯಾಸದ ಬಗ್ಗೆ ಏನು ಹೇಳ್ಬೋದು?
ಸರ್ ನಮ್ಮಲ್ಲಿ ಸರ್ ನಮ್ಮಲ್ಲಿ ಏನಂತಂದ್ರೆ ನಮ್ಮ ಹಿಂದುತ್ವದಲ್ಲಿ ಹೆಣ್ಣು ಅಂತ ಒಂದು ಗೌರವ ಕೊಡ್ತೀವಿ.
ಹ್ಮ್ ಆ ವಿಚಾರಕ್ಕೆ ಸುಮಾರು ಜನ ಮಾಡಿರ್ಬೋದು ಹೋರಾಟನ.
ಆ ವಿಚಾರಕ್ಕೋಸ್ಕರನೇ ನಾವು ಇದ್ದೇ ನೋಡ್ತಾ ಇದ್ವಿ ಹೊರತು ಸೌಜನ್ಯ ಕೇಸ್ ಆಗಿರೋ ನಮಗೂ ಮಕ್ಕಳಿದ್ದಂಗೆ ಮಗಳಿದ್ದಂಗೆನೆ ಅದಕ್ಕೆ ಹೋರಾಟ ಮಾಡೋಣ, ಅಲ್ಲಿ ಆಯ್ತೋ ಇಲ್ವೋ ಅಂತ ಫಸ್ಟ್ ತನಿಖೆ ಮಾಡ್ಬೇಕು.
ಹ್ಮ್ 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 ಹ್ಮ್
ನಾನು ಹೇಳ್ತಾ ಇರೋದು ಮಾಡಬಾರ್ದು ಅಂತ ಹೇಳಲ್ಲ, ತನಿಖೆ ಮಾಡಿ ಮುಂದರಿಲಿ.
ಓಕೆ ಹ್ಮ್ ಹ್ಮ್
ಅದನ್ನ ಬಿಟ್ಬಿಟ್ಟು ಇನ್ನೊಬ್ಬರ ಬಗ್ಗೆ ಪ್ರಚಾರ ಮಾಡೋದಾಗ್ಲಿ ಮಾಡಬಾರ್ದು.
ಆ ಥರದವ್ರನ್ನ ಕಡಿವಾಣ ಹಾಕ್ಬೇಕು.
ಕಡಿಮೆ ಹಣ ಹಾಕ್ಬೇಕು. ಫಸ್ಟ್ ಅವ್ರನ್ನ ಗಲ್ಲಿಗೇರಿಸ್ಬೇಕು. ಒಂದ್ ನಾಲ್ಕು ಜನ ಗಲ್ಲಿಗೇರ್ಸಿದ್ರೆ ಈ ತರ ತಂಟೆಗೆ ಯಾರು ಬರಲ್ಲ.
ಹ್ಮ್ ಹ್ಮ್ ಓಕೆ
ನ್ಯಾಯ ಇದೆ, ಕೇಳಲಿ. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು ಎಲ್ಲ ಮಾಡ್ಲಿ, ಕೇಳಲಿ, ಕಾನೂನು ಇದೆ, ಕೇಳಿ ಮಾಡ್ಲಿ.
ಹ್ಮ್
ಅದನ್ನ ಬಿಟ್ಬಿಟ್ಟು ಎಲ್ಲ ಸ್ಟ್ರೈಕ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಹೋಗ್ಬಿಟ್ರೆ ಏನ್ ಸಿಕ್ತು?
ನಿಜ.
ಅಲ್ವಾ? ನಮ್ಮ ಹಿಂದುತ್ವಕ್ಕೆ ಟಾರ್ಗೆಟ್ ಮಾಡಿದ್ರೆ ಹೆಂಗೆ?
ಸರ್, ಹಿಂದುತ್ವ ಅಂತ ಹೇಳ್ತಿದ್ದೀರಾ, ಒಪ್ಕೊಳ್ಳೋಣ. ಬಟ್ ಕೆಲವೊಂದು ಕೆಲವೊಬ್ರು ಅದನ್ನೇ ಅಸ್ತ್ರವಾಗಿ ಉಪಯೋಗಿಸ್ಕೊಂಡು ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ.
ಅಂಥವ್ರನ್ನ ಹಾಕ್ಲಿ, ಗಲ್ಲಿಗೆ ಹಾಕ್ಲಿ ಸ್ವಾಮಿ.
ಹ್ಮ್
ಅಂಥವ್ರನ್ನ ಹುಡುಕಿ ಗಲ್ಲಿಗೆ ಹಾಕಿ, ನಾವೇನ್ ಬೇಡ ಅನ್ನಲ್ಲ.
ಹ್ಮ್ ಹ್ಮ್
ಇವ್ರನ್ನ ಉಪಯೋಗಿಸ್ಕೊಳ್ಳೋರು ಮಾಡ್ರಿ. ಧರ್ಮನ ಇದಕ್ ಮಾಡಕ್ ಹೋಗ್ಬಾರ್ದು ಯಾವತ್ತೂ. ಎಲ್ಲಾ ಧರ್ಮನೂ ಒಂದೇ, ಎಲ್ಲಾದ್ರಲ್ಲೂ ಕೆಟ್ಟವ್ರು ಇರ್ತಾರೆ. ಆ ಧರ್ಮ ಈ ಧರ್ಮ ಅಂತಲ್ಲ.
ರೈಟ್ ಸರ್,
ಅಂಥವ್ರನ್ನೆಲ್ಲ ಹುಡುಕಿ ಫಸ್ಟ್ ಗಲ್ಲಿಗೆ ಏರಿಸ್ಬೇಕು.
ಓಕೆ
ನಮ್ಮ ಅಭಿಪ್ರಾಯ, ಜನಾಭಿಪ್ರಾಯ ಹಂಗೇನೆ ಇರೋದು.
ಓಕೆ.
ಯಾವ ಧರ್ಮ ಆ ಧರ್ಮ ಈ ಧರ್ಮ ಅನ್ನೋದೇನಿಲ್ಲ, ಎಲ್ಲ ಧರ್ಮನೂ ಒಂದೇ. ಅದರಲ್ಲಿ ಒಂದು ನಾಲ್ಕೈದು ಕೆಟ್ಟ ಹುಳುಗಳು ಬರ್ತವೆ. ಆ ಕೆಟ್ಟ ಹುಳುಗಳನ್ನ ತಗೊಂಡೋಗಿ ಗಲ್ಲಿಗೆ ಏರಿಸಿದ್ರೆ ಸಮಾಜ ಎಲ್ಲವುದನ್ನು ಸರಿ ಇರ್ತದೆ.
ಹ್ಮ್ ಹ್ಮ್ ಈಗ ಆ, ಧರ್ಮಸ್ಥಳದ ವಿಚಾರ ಸಾಕಷ್ಟು ದಿನದಿಂದ ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಅನ್ನೆಲ್ಲ. ಬಟ್ ಇವಾಗ ಲೇಟೆಸ್ಟ್ ಡೆವಲಪ್ಮೆಂಟ್ ಬಂದು ಅಪ್ಡೇಟ್ ಬಂದು ಏನು ಅಂತಂದ್ರೆ ದೂರುದಾರನ ಬಂಧನ ಆಗಿದೆ. ಏನು ನಾನು ನೂರಾರು ಶವಗಳನ್ನು ಹೂತಾಕಿದ್ದೀನಿ ಧರ್ಮಸ್ಥಳದ ಪರಿಸರದಲ್ಲಿ ಅಂತ ಹೇಳ್ತಾ ಇದ್ದ ವ್ಯಕ್ತಿ ಈಗ ಯೂ ಟರ್ನ್ ತಗೊಂಡ್ಬಿಟ್ಟಿದ್ದಾನೆ. ಏನ್ ಹೇಳ್ತೀರಾ?
ಸರ್, ಇವಾಗ ಸಾಕ್ಷಿಗಳು ಮೊದಲು ಅವ್ರು ಹೇಳಿದ್ರೆ ನನ್ನ ಹತ್ರ ಈ ಇಲ್ಲೆಲ್ಲ ಹೂತಾಕಿದಾರಂತ, ಇವಾಗ ನೋಡಿದ್ರೆ ಅವನು ಹೂತಾಕಿಲ್ಲ ಅಂತ ಹೇಳ್ತಿದ್ದಾರೆ.
ಹೌದು ಹೌದು.
ಸೊ ಇವಾಗ ನೋಡಕ್ ಹೋದ್ರೆ ಇವಾಗ ನ್ಯಾಯ ಸಿಕ್ಕಿದೆ ಅಂತನೂ ನಾವು ಹೇಳಕ್ ಆಗಲ್ಲ.
ಹ್ಮ್
ಬಟ್ ಅಲ್ಲಿ ಇವಾಗ ಒಂದು ಧರ್ಮಸ್ಥಳ ಅಂತ ಒಂದು ಏನದು ಪ್ರೊಜೆಕ್ಟ್ ಆಗ್ತಿತ್ತು, ಇವಾಗ ಒಂದು ಚ ಅಂದ್ರೆ ಲೈಕ್ ಇವಾಗ ದೇವ್ರಂತ ಒಂದು ಇದ್ ಮಾಡಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ನಾವು ಹೇಳ್ಬೇಕಂದ್ರೆ ನಾನು ಲೈಕ್ ಧರ್ಮಸ್ಥಳ ಹೋಗೋನು, ನಮ್ಮ ಮನೆ ದೇವರು ಮಂಜುನಾಥನೇ.
ಹ್ಮ್
ಸೊ ನೋಡಕ್ ಹೋದ್ರೆ ಆಗಿದೆ ಅಲ್ಲಿ ಅಂತ ಹೇ- ಹೇಳ್ಬೋದು.
ಹ್ಮ್ ಅಲ್ಲ, ಅಪಪ್ರಚಾರ ಮಾಡುವಂತ ಕೆಲಸ ನಡೀತು ಅಂತ ಹೇಳ್ತೀರಾ ಧರ್ಮಸ್ಥಳದ ವಿರುದ್ಧವಾಗಿ?
ಅಪಪ್ರಚಾರ ಅಂದ್ರೆ ಇದು ಕೆ ಈ ತರ ಸುಳ್ಳು ಮಾಡೋದು, ಅದು ಆ ಸಾಕ್ಷಿಗಳು ಏನ್ ಸಿಕ್ಕಿದೆ ಅದ್ರ ಮೇಲೆ ಹೇಳ ಹೇಳ್ಬೋದು.
ಹಾ, ಸುಳ್ಳು. ಹ್ಮ್ ಓಕೆ ಸರಿ, ಈಗ ಇನ್ನೊಂದು ವಿಚಾರ, ಆ, ಈಗ ಸಾಕಷ್ಟು ಅಲ್ಲಿ ಒಂದಷ್ಟು ದೌರ್ಜನ್ಯ ಆಗಿದೆ, ಒಂದಷ್ಟು ಜನಕ್ಕೆ ಅಂದ್ರೆ ಮರ್ಡರ್ ಆಗಿದೆ.
ಹಾ
ಆ ಥರದ ವಿಚಾರಗಳನ್ನ ತೆಗೆದುಕೊಂಡ್ರೆ ಆ, ಎಲ್ಲೋ ಒಂದ್ ಕಡೆ ಅದು ಇನ್ನೂ ಕೂಡ ನಿಗೂಢವಾದಂತ ಸತ್ಯನೇ ಆಗಿದೆ. ಅಂದ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ಸ್ ರೆಕಾರ್ಡ್ ಆಗಿದೆ, ಎಲ್ಲದೂ ಕೂಡ ಆಗಿದೆ. ಅದಕ್ಕೆಲ್ಲ ನ್ಯಾಯ ಇನ್ನೂವರೆಗೂ ಸಿಕ್ಕಿಲ್ಲ. ಒಬ್ರು ಯೂತ್ ಆಗಿ ಏರ್- ಯಾವ ರೀತಿ ನೋಡ್ತೀರಾ ಈಗ?
ಸರ್, ಯೂತ್ ಆಗಿ ನಮ್ ನಿಮ್ ನಮಗೂ ಗೊತ್ತು, ನಿಮ್ಗೂ ಗೊತ್ತು ಲಾ ಹೆಂಗ್ ವರ್ಕ್ ಆಗುತ್ತೆ, ಕೇಸಸ್ ಅಲ್ಲೆಲ್ಲ ಹೆಂಗ್ ವರ್ಕ್ ಆಗುತ್ತೆ ಅಂತ.
ರೈಟ್ ರೈಟ್ ರೈಟ್
ಅಂದ್ರೆ ಇವಾಗ ನೀವು ಒಂದ್ ಕೇಸ್ ತಗೊಂಡ್ರೆ ಅದು ಇಂಥ ಸೆನ್ಸಿಟಿವ್ ಕೇಸಸ್ ಎಲ್ಲ ತಗೊಂಡ್ರೆ ಅದು ನಿಮಗೆ ಫೋರ್ ಇಯರ್ಸ್ ಫೈವ್ ಇಯರ್ಸ್ ಅಂತಾನೂ ಹೋಗುತ್ತೆ ಅದು.
ನಿಜ ನಿಜ.
ಸೊ ನಿಮ್ಗೆ ಕಾಂಕ್ರೀಟ್ ಒಂದು ಎವಿಡೆನ್ಸ್ ಏನಾದ್ರು ಇದ್ರೆ ನೀವು ಅದನ್ನ ತಪ್ಪು ಮಾಡಿದ್ರೆ ತಪ್ಪು ಮಾಡೋರ್ಗೆ ಶಿಕ್ಷೆ ಆಗ್ಲೇಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ಏನಂತ ಶಿಕ್ಷೆ ಆಗ್ಬೇಕು?
ಈಗ ವಿಷಯ ಏನು ಅಂದ್ರೆ ಧರ್ಮಸ್ಥಳದ ವಿಚಾರಕ್ಕೆ ಆ, ಒಬ್ಬ ಅನಾಮಿಕ ದೂರುದಾರ ಮುಂದೆ ಬಂದಿದ್ದ, ಆತನ ಬಂಧನ ಆಗಿದೆ ಸರ್ ಈ ವಿಚಾರದಲ್ಲಿ.
ಅದು ಒಳ್ಳೆ ಅಭಿಪ್ರಾಯ. ಯಾವುದೇ ಎಸ್ ಐ ಟಿಗೆಲ್ಲ ಕೊಟ್ಟಿದ್ದಾರೆ, ಆದರೂ ಆ ಕಡೆಯಿಂದ ಯಾವುದು ಅದಕ್ಕೆ ನ್ಯಾಯಮತವಾಗಿ ಯಾವುದು ಇದು ಸಿಕ್ಕಿಲ್ಲ. ಅದರಿಂದ ಅವನ್ನ ಬಂಧನ ಮಾಡಿರೋದು ಒಳ್ಳೆ ಡಿಸಿಷನ್ ಆಗಿದೆ ಅದು.
ಅದೇನ್ ಸಾಕ್ಷಿ ಹೇಳಿದ್ದ ಅದೆಲ್ಲ ಸುಳ್ಳು ಅಂತ ಪ್ರೂವ್ ಆಗಿದೆ.
ಹಾ.
ಹಾಗೇನೆ ಸೌಜನ್ಯ ಸಾರಿ ಏನು ಅನನ್ಯ ಭಟ್ ತಾಯಿ ಅಂತ ಬ- ಹೇಳಿ ಮುಂದೆ ಬಂದಂತಹ ಆ, ಏನು ಸುಜಾತ ಭಟ್ ಅವರು ಕೂಡ ಒಪ್ಕೊಂಡಿದ್ದಾರೆ, ನನಗೆ ಅನನ್ಯ ಭಟ್ ಅನ್ನುವಂತ ಮಗಳೇ ಇರ್ಲಿಲ್ಲ ಅಂತ.
ಅದು ಅವ್ರ ಕಡೆಯವರು ಇದಕ್ಕೆ ಕೊಟ್ಟಿದ್ದಾರೆ ಕೇಸು, ನೋಡ್ಬೇಕು. ಅವರ ಫ್ಯಾಮಿಲಿ ಮ್ಯಾಟರ್ ನಮಗೆ ಅಷ್ಟು ಇದಿಲ್ಲ.
ಅಲ್ಲ ಸರ್, ಇದು ಮಿಸ್ಸಿಂಗ್ ಕೇಸೇ.
ನೋಡ್ಬೇಕು. ಹೌದು,
ಧರ್ಮಸ್ಥಳದಲ್ಲಿ ಮಿಸ್ ಆಗಿರುವಂತ ಮಿಸ್ಸಿಂಗ್ ಕೇಸ್ ಇದು, ಫ್ಯಾಮಿಲಿ ಮ್ಯಾಟರ್ ಅನ್ನೋದಕ್ಕಿಂತನೂ.
ಹೌದು, ಹ್ಮ್
ಸೊ ಎಲ್ಲೋ ಒಂದ್ ಕಡೆ ಧರ್ಮಸ್ಥಳಕ್ಕೆ ಈ ವಿಚಾರದಲ್ಲೂ ಕೂಡ ಒಂದಷ್ಟು ಹೆಸರು ಬರ್ತಾ ಇತ್ತು. I mean ಧರ್ಮಸ್ಥಳದ ಹೆಸರು ಉಪಯೋಗ ಆಗ್ತಾ ಇತ್ತು ಇಲ್ಲಿ.
ಹೌದು
ಸೊ ಈ ವಿಚಾರದಲ್ಲೂ ಕೂಡ ಸೂಕ್ತವಾಗಿ ತನಿಖೆ ಆಗ್ಬೇಕು ಅಂತ ಸಾಕಷ್ಟು ಜನ ಒತ್ತಾಯ ಮಾಡ್ತಾ ಇದ್ರು.
ಹೌದು, ನಮ್ಮ ನಮಗೆ ಸಂಪೂರ್ಣ ಧರ್ಮಸ್ಥಳದ ಇದ್ರ ಬಗ್ಗೆ ಸಂಪೂರ್ಣ ಬೆಂಬಲ ಇದೆ. ಮೊನ್ನೆ ಎಲ್ಲ ನಾವು ಧರ್ಮಸ್ಥಳಕ್ಕೆ ಜಾಥಾ ಹೋಗಿದ್ದು.
ಹೋಗ್ ಬಂದ್ರ ತಾವು?
ಹೌದೌದು, ಹೋಗಿದ್ದು. ಇವತ್ತು ಸಹ ನಮ್ಮ ಚಂದ್ರಾಪಟ್ಟಣದಿಂದ ಹೋಗಿದ್ದಾರೆ. ನಮ್ಮದು ಧರ್ಮಸ್ಥಳದ ಆ ಭಗವಂತನ ಇದಕ್ಕೆ ಯಾವುದೇ ಸಾರ್ವಜನಿಕ ಧಕ್ಕೆ ಆಗಬಾರ್ದು, ಭಾವನೆಗೆ ಯಾವುದೇ ಒಂದು ಕೊರತೆ ಆಗಬಾರ್ದು ಅನ್ನೋ ನಮ್ಮ ಅಭಿಪ್ರಾಯ.
ಈ ಕೇಸನ್ನ ಎಸ್ ಐ ಟಿಗೆ ಒಪ್ಸಿದ್ದು ಸರ್ಕಾರ ತಮ್ಮ ತಮ್ಮ ಪ್ರಕಾರ ಎಷ್ಟರ ಮಟ್ಟಿಗೆ ಸರಿ ಸರಿನಾ?
ಹ್ಮ್ ಇದು ನೂರಕ್ಕೆ ನೂರು ಸರಿ ಕೊಟ್ಟಿರೋದು.
ಓಕೆ ಓಕೆ ಹ್ಮ್
ಹ್ಮ್ ಕಾನೂನು ರೀತಿ ಅದನ್ನ ನಾವು ಪರಿಶೀಲಿಸ್ಬೇಕು ಅಂದ್ರೆ ಅದು ಕಾನೂನು ಮೊರೆನೇ ಹೋಗ್ಬೇಕು, ಸಾರ್ವಜನಿಕ ಅದ್ರ ಬಗ್ಗೆ ಇದಾಗಲ್ಲ.
ಕರೆಕ್ಟ್.
ಕಾಂಗ್ರೆಸ್ ಸರ್ಕಾರದ ಮೇಲೆ ಪಿತೂರಿ ಇದು ಮಾಡಕತ್ತಾರ, ಅವೆಲ್ಲ ಏನೂ ಇಲ್ಲ ಅದ ಅದ್ರಾಗ. ಮುಖ್ಯಮಂತ್ರಿ ಅವ್ರದ್ದು ಅದ್ರಾಗ ಏನೂ ಇಲ್ಲ, ಕಾಂಗ್ರೆಸ್ ಸರ್ಕಾರದ ಅದ್ರಾಗ ಏನೂ ಇಲ್ಲ.
ಹ್ಮ್ ಅಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲ ಸರ್, ಅವರು ಸರ್ಕಾರ ಎಸ್ ಐ ಟಿನ ರಚನೆ ಮಾಡಿದ್ರು ಈ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ ಆಗಲಿ ಸೂಕ್ತವಾಗಿ ಅಂತ. ಸರ್ಕಾರದ ವಿಚಾರ ಅಲ್ಲ, ಬಟ್ ಇಲ್ಲಿ ಈ ಕೇಸಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ದೂರುದಾರನ ಬಂಧನ ಆಗಿದೆ, ಏನ್ ಹೇಳ್ತೀರಾ ಅಂತ?
ಅದು ಅದು ನಮಗೆ.
ದೂರದಾರರು ಅವ್ರು ಏನು ತಪ್ಪ ಗೈಡೆನ್ಸ್ ಕೊಟ್ಟರು, ಸರ್ಕಾರ ಕರೆಕ್ಟ್ ನಿರ್ವಹಿಸಿದ್ರು.
ಹ್ಮ್ ಹೌದು.
ಸಿದ್ದರಾಮಯ್ಯ ಸರ್ಕಾರ ಇಂಥದಕ್ಕೆ ಯಾವತ್ತೂ ಸುಸ್ತ ಕೊಡಲ್ಲ ಒಂದನೇದು.
ಹ್ಮ್ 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 ಹ್ಮ್
ಇನ್ನೊಂದು, ಇವ್ರು ಏನ್ ಮಾಡಲ್ಲ, ಯಾರಿದ್ರು ತಪ್ಪು ಮಾಡಿದ್ರು ಕ್ರಮ ಆಗಲಿ ಅಂತ ಒಳ್ಳೇದು ಬಯಸ್ತೀವಿ.
ಓಕೆ, ಅಂದ್ರೆ ತಪ್ಪು ಯಾರೇ ಮಾಡಿದ್ರು ಕ್ರಮ ಆಗ್ಲಿ ಅಂತ ಸರ್ಕಾರ ಅದಕ್ಕೆ ಎಸ್ ಐ ಟಿ ರಚನೆ ಮಾಡ್ತು ಅಂತ ಹೇಳ್ತಾ ಇದ್ದೀರಾ.
ಕ್ರಮ ಆಗೇಬೇಕು ಸರ್. ಹೌದು, ಹಾಂ ಸರ್, ಕರೆಕ್ಟ್. ಅದು ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ ಅದು.
ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಯಾಕೆ ಹೆಣ್ಮಕ್ಳು ಒಳ್ಳೇದಂತ ಬಗ್ಸ್ತಾರೆ ನಮ್ಮ ಸರ್ ನಮ್ಮ ಸರ್ಕಾರ. ಅದು ಏನಾಗ್ಯದ ಅಂದ್ರೆ ಈಗ ಏನೇ ಮಾಡಿದ್ರು ನಮ್ಮ ಸರ್ಕಾರ ಅಂತೇಳಿ ಇದು ಇದು ಮಾಡ್ಲಕತ್ತಾರ. ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ. ಹೆಣ್ಮಕ್ಳು ಸೊರ್ಸೋಕ್ ಮಾಡೋದು ನಮ್ಮ ಕಾಂಗ್ರೆಸ್ ಸರ್ಕಾರ.
ಈಗ ಧರ್ಮಸ್ಥಳದ ವಿಚಾರಕ್ಕೆ ಒಂದಷ್ಟು ಅಪಪ್ರಚಾರ ಆಯ್ತು, ಒಂದಷ್ಟು ಕೆಟ್ಟ ಹೆಸರು ಬಂತು. ಅಂದ್ರೆ ಲೈಕ್ ಈಗ ಊರಿನ ಹೆಸರನ್ನ ಮೆನ್ಷನ್ ಮಾಡಿದ್ರು ಕೂಡ ಧರ್ಮಸ್ಥಳ ಅಂತ, ಆದ್ರೂ ಎಲ್ಲೊಂದ್ ಕಡೆ ದೇವಸ್ಥಾನಕ್ಕೂ ಕೂಡ ಒಂದಷ್ಟು ಅದೇ.
ಹ್ಮ್ ಕೆಟ್ಟ ಹೆಸರು ಬಂದಂಗೆ ಅಲ್ರಿ ಇದು, ಕೆಟ್ಟ ಹೆಸರು ಬಂದಂಗೆ ಸರ್ ಇದು.
ಹ್ಮ್
ಇನ್ನೊಂದು ಹೆಂಗಾಗ್ಯದ ಅಂದ್ರ, ಏನಾದ್ರು ಗೌರ್ಮೆಂಟ್ ಕರ್ನಾಟಕದಾಗ ಕಾಂಗ್ರೆಸ್ ಸರ್ಕಾರ ಅಂತ ಕಾಂಗ್ರೆಸ್ ಸರ್ಕಾರ ಮೇಲೆ ಗೋಬೆ ಕುಣಿಸ್ತಾರ.
ಹ್ಮ್ ಹ್ಮ್
ಇದಕ್ಕೆ ಏನಿದ್ರು ಸಪೋರ್ಟ್ ಕೊಟ್ಟರೆ, ಯಾರಾದ್ರೂ ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ.
ಹ್ಮ್
ಹೆಣ್ಮಕ್ಳು ಸರ್ಕಾರ ಮಾಡೋದು ಕೆಲಸ ಕಾಂಗ್ರೆಸ್ ಸರ್ಕಾರದ್ದು.
ಅನನ್ಯ ಭಟ್ ಏನಿದ್ದಾರೆ ಅವರು ಇಲ್ವೇ ಇಲ್ಲ ಅನ್ನೋ ಅಂದ ಸುಜಾತ ಭಟ್ ಅವ್ರ ತಾಯಿ ಏನ್ ಬಂದಿದ್ರು ಅದು ಸುಳ್ಳು ಅಂತ ಆಗಿದೆ.
ಇಲ್ಲತ್ತೆ ಫೋಟೋನು ತೋರ್ಸ್ಯಾರಲ್ಲ ಸರ್. ಹಾ, ಸುಜಾತ ಭಟ್ ಫೋಟೋನು ತೋರ್ಸ್ಯಾರಲ್ಲ, ಸುಳ್ಳದು.
ಹ್ಮ್
ಫೋಟೋ ತೋರ್ಸ್ಯಾರಲ್ಲ ಆಲ್ರೆಡಿ ಈಗ, ಮತ್ತೆ ಮುಗ್ದೋಯ್ತಲ್ಲ ಏನೇ ಹೋದ್ರಿ.
ಹ್ಮ್ ಹ್ಮ್ ಅದೇ. ಓಕೆ ಸರ್, ತಾವೇನ್ ಹೇಳ್ತೀರಾ?
ಹಾ.
ಅಂದ್ರೆ ಅನನ್ಯ ಭಟ್ ಏನು ಬಂದಿದ್ರು, ಸಾರಿ ಸುಜಾತ ಭಟ್ ಮುಂದೆ ಬರ್ತಾರೆ, ಅನನ್ಯ ಭಟ್ ಇದ್ದಾರೆ ಅಂದ್ರೆ ಮಗಳಿದ್ದಾರೆ, ತಮ್ಗೆ ಮಿಸ್ ಆದ್ರು ಅದು ಇದು ಅಂತ, ಬಟ್ ಎಲ್ಲವೂ ಸುಳ್ಳು ಅಂತ ಆಗಿದೆ.
ಮತ್ತು ಅದು ಸುಳ್ಳು ಇದ್ದದ್ದು ಸುಳ್ಳೇ ಆಗ್ಯದ್ರಿ ಅದು, ಖರೆ ಇದ್ದದ್ದು ಖರೆ ಆಗ್ತದೆ.
ಹ್ಮ್ ಓಕೆ, ಸರ್, ಈಗ Dharmasthala ದ ವಿಚಾರಕ್ಕೆ ಏನ್ ಹೇಳ್ತೀರಾ? ಅಂದ್ರೆ ಈಗ ಮಾಸ್ಕ್ ಮ್ಯಾನ್ ಏನು ದೂರುದಾರ ಬಂದಿದೆ, ಆತನ ಬಂಧನ ಆಗಿದೆ.
ಮತ್ತ ಮಾಡ್ದವ್ರಿಗೆ ಬಂಧನ ಆಗ್ಯದ ನೋಡ್ರಿ ಸರ್, ಬರಬರಿ ಅದ.
ಹ್ಮ್ ತಪ್ಪು ಮಾಡಿದವ್ರಿಗೆ
ಯಾವ್ದು ತಪ್ಪ ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಅಲ್ರಿ.
ಸಾಹೇಬ್ರೆ, ಬಂದಂತ ಭಕ್ತಾದಿಗಳು ಯಾರೇ ಇರ್ಲಿ, ಬಂದಂತ ಭಕ್ತಾದಿಗಳು ಎಲ್ಲ ಕಾಂಗ್ರೆಸ್ ಅದು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರ.
ಸರ್ ಹೇಳಿ. ಹ್ಮ್
ಇವ್ ಯಾವ ದೂರದಾರ ಕೊಟ್ಟನ ಅವನು ಶಿಕ್ಷೆ ಅಲ್ಲಿ ಮೇಲಾಗಿ ಯಾವ ತಪ್ಪು ಮಾಡಿರ್ತಾನ ಅವನು ಒಳಗಾಗ್ತಾರೆ. ಎಸ್ಟೇಟ್ ಅವ್ರು ಯಾರು ಬಿಡಲ್ಲ, ಅದು ಸರ್ಕಾರ ಕೊಟ್ಟದ, ಏನು ಮಾಡೋಕ್ಕಾಗಲ್ಲ.
ಸರಿ ಸರ್. ಹ್ಮ್ ಹ್ಮ್
ಏನಿದ್ರು ಹೆಣ್ಣು ಹೆಣ್ಮಕ್ಳು ಸರುಕು ಮಾಡೋಂಥ ಕೆಲಸ ಸರ್ಕಾರ ಮಾಡ್ತದ, ಅದಕ್ಕೇನು ತಪ್ಪಿಲ್ಲ.
ಓಕೆ.